ದಿಢೀರಂತ ದೆಹಲಿಗೆ ತೆರಳಿದ್ದಾರೆ ಡಿಸಿಎಂ dk shivakumar ಅವರು. ಪುಣೆಯಿಂದ ನೇರವಾಗಿ ದೆಹಲಿಯತ್ತ ಪ್ರಯಾಣ ಬೆಳೆಸಿರೋದು. ನಿನ್ನೆ ಶಿರಡಿಗೆ ಅಂತ ಹೋಗಿದ್ದ dk shivakumar ಅವರು ಕುಟುಂಬ ಸಮೇತರಾಗಿ ದೇವರ ದರ್ಶನ ಪಡ್ಕೊಂಡಿದ್ದಾರೆ. ಸಾಯಿಬಾಬಾ ದರ್ಶನದ ನಂತರ ಪುಣೆಗೆ ಭೇಟಿ ನೀಡಿದರು. ಅಲ್ಲಿಂದ ನೇರವಾಗಿ ದೆಹಲಿಯತ್ತ ಪ್ರಯಾಣ ಬೆಳೆಸಿದ್ದಾರೆ. ಯಾತಕ್ಕಾಗಿ ಅಂತ ಮೊದಲೇ ಸಿಎಂ ಬದಲಾವಣೆಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ, ಕ್ಷಣಕ್ಕೊಂದು ಟರ್ನ್ ಸಿಗ್ತಾ ಇದೆ. ಅದರ ಬೆನ್ನಲ್ಲೇ ಕುತೂಹಲ ಮೂಡಿಸಿದೆ dk shivakumar ಅವರು ದೆಹಲಿಗೆ ಹೋಗಿರೋದು. ಅವರು ಟ್ವೀಟ್ ಮಾಡಿದ್ದಾರೆ ನಿಜ, ನಾನು ಖಾಸಗಿ ಕಾರ್ಯಕ್ರಮಗಳ ನಿಮಿತ್ತ ಬೇರೆ ಬೇರೆ ಕಡೆ ಪ್ರವಾಸ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀನಿ ಅಂತ. ಬಟ್ ಹಂಗಿದ್ರೂ ಕೂಡ DCM DK Shivakumar ಹಾಗೂ cm siddaramaiah ಇಬ್ಬರೂ ದೆಹಲಿಗೆ ಹೋಗಿ ಬಂದ ನಂತರ ಸಿದ್ದರಾಮಯ್ಯನವರೇನೋ ರಾಜಾರೋಷವಾಗಿ ಹೇಳ್ಕೊಂಡ್ರು, ನಾನೇ ಪೂರ್ಣಾವಧಿ ಸಿಎಂ ಅಂತ. ಬಟ್ dk shivakumar ಅವರು ಇದಕ್ಕೆ ಸಂಬಂಧಪಟ್ಟಂತೆ ಏನೂ ಉತ್ಸಾಹಭರಿತವಾಗಿ ಹೇಳಿಕೆ ಕೊಡಲಿಲ್ಲ ಅಥವಾ ಟಾಂಟ್ ಮಾಡೋದಕ್ಕೆ ಹೋಗಲಿಲ್ಲ. 2 ದಿನ ಸೈಲೆಂಟ್ ಆಗಿದ್ರು. ತದನಂತರದಲ್ಲಿ ಓಕೆ, ನಾನು ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ರು, ಪಕ್ಷಕ್ಕೆ ಬದ್ಧನಾಗಿರ್ತೀನಿ ಅಂದ್ರು, ದೇವಸ್ಥಾನಕ್ಕೆ ಹೋದ್ರು, ಚಾಮುಂಡಿ ದರ್ಶನವನ್ನು ಕೂಡ ಪಡ್ಕೊಂಡ್ರು. ನೀವು ಗಮನಿಸಿದ್ದೀರಾ, ಅಲ್ಲೂ ಕೂಡ ಒಂದೇ ಮೆಸೇಜ್ ಪಾಸ್ ಮಾಡಿದ್ದು, ನಾವು ಶ್ರಮ ಪಟ್ವಿ ಅಂದ್ರೆ ಅದಕ್ಕೆ ಫಲ ಸಿಗದೆ ಇರ್ಬೋದು, ಆದ್ರೆ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮೆಸೇಜ್ ಅನ್ನ ರವಾನೆ ಮಾಡಿದ್ರು. ಈಗ ನೋಡಿದ್ರೆ ದಿಢೀರಂತ ದೆಹಲಿಗೆ ಹೋಗ್ತಿದ್ದಾರೆ. ಮೊನ್ನೆ ದೆಹಲಿಗೆ ಹೋದಾಗ DCM DK Shivakumar ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡದೆ ವಾಪಸ್ ಬಂದಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಅಲ್ಲಿ ಅಸಮಾಧಾನ ಇದೆ ಅನ್ನೋದು ಕೂಡ ಕಾಣಿಸ್ತಾ ಇದೆ. ಅದರ ಬೆನ್ನಲ್ಲೇ DCM DK Shivakumar ಅವರು ಈಗ ದೆಹಲಿಯತ್ತ ಹೋಗಿರೋದ್ರಿಂದ ಸಾಕಷ್ಟು ಕುತೂಹಲ ಅಂತೂ ಇದ್ದೇ ಇದೆ. ಒಂದ್ ಕಡೆ ಸಿಎಂ ಆಗ್ಲೇಬೇಕು ಅನ್ನುವಂಥ ಪ್ರಬಲ ಆಕಾಂಕ್ಷಿ ಆಗಿರೋದು DCM DK Shivakumar ಅವರು. ಆ ಆಕಾಂಕ್ಷೆ ಹಾಗೇ ಇದೆ, ಆದ್ರೆ ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕಾಗ್ತಾ ಇಲ್ಲ. ಪವರ್ ಶೇರಿಂಗ್ ವಿಚಾರವನ್ನ ಎಲ್ಲೂ ಕೂಡ ಹೇಳುವಂತಿಲ್ಲ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ DCM DK Shivakumar ಅವರು ಸಾಕಷ್ಟು ಸೈಲೆಂಟ್ ಆಗಿದ್ದಾರೆ. ಒಂದಷ್ಟು ಕಡೆ ದೇವಸ್ಥಾನಕ್ಕೆ ಹೋದಾಗ ಹೇಳ್ತಾರೆ, ನಾವು ಪಟ್ಟಂತ ಶ್ರಮಕ್ಕೆ ಫಲ ಸಿಗದೆ ಇದ್ರು ಪ್ರಾರ್ಥನೆಗೆ ಫಲ ಸಿಗುತ್ತೆ ಅಂತ. ಅದರ ಬೆನ್ನಲ್ಲೇ ಈಗ ದೆಹಲಿಗೆ ಹಾರಿದ್ದಾರೆ. ಯಾತಕ್ಕಾಗಿ? ವರಿಷ್ಠರು ಬುಲಾವ್ ಕೊಟ್ಟಿದ್ರಾ ಅಥವಾ ಇವರೇ ಸ್ವ ಇಚ್ಛೆಯಿಂದ ಹೋಗಿರೋದಾ?
ಓಕೆ, ನಿನ್ನೆ DCM DK Shivakumar ಪತ್ನಿಯ ಜೊತೆ ಶಿರ್ಡಿಯ ಸಾಯಿಬಾಬಾ ದರ್ಶನವನ್ನ ಮಾಡಿದ್ರು. ಶಿರ್ಡಿಗೆ ತೆರಳಿ ಶಿರ್ಡಿಯ ನಂತರ ಅವರು ಬೆಂಗಳೂರಿಗೆ ವಾಪಸ್ ಆಗ್ಬೇಕಾಗಿತ್ತು. ತದನಂತರ ಅವರು ಪೂನಾದಿಂದ ನೇರವಾಗಿ ದೆಹಲಿಗೆ ತೆರಳಿದ್ದಾರೆ. ಸಾಕಷ್ಟು ಕುತೂಹಲವನ್ನ ಉಂಟು ಮಾಡ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿಗೆ ವಾಪಸ್ ಆಗ್ಬೇಕಾದಂತವ್ರು ನೇರವಾಗಿ ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದೇಕೆ ಅನ್ನುವಂತಹ ಚರ್ಚೆ ಈಗ ಶುರುವಾಗಿದೆ. ಹೈಕಮಾಂಡ್ ಏನಾದ್ರೂ ಅವ್ರಿಗೆ ಬುಲಾವನ್ನ ಕೊಡ್ತಾ ನೀವು ದೆಹಲಿಗೆ ಬನ್ನಿ ಅಂತ ಹೇಳಿ, ಯಾಕಂದ್ರೆ ಕಳೆದ 3 ದಿನಗಳ ಹಿಂದಷ್ಟೇ ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ರು. ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಬೇಕು, ಅವ್ರ ಜೊತೆ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆಯನ್ನ ಮಾಡ್ಬೇಕು ಅಂತೇಳಿ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಬಿಹಾರ ವಿಧಾನಸಭಾ ಚುನಾವಣೆ, ಒರಿಸ್ಸಾದ ಕಾರ್ಯಕ್ರಮ ಹಾಗೆ ಗುಜರಾತ್ನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ರಿಂದ ಮುಖ್ಯಮಂತ್ರಿಗಳಿಗೆ ಹಾಗೆ dk shivakumar ಅವ್ರಿಗೂ ಕೂಡ ಅವರು ಸಿಕ್ಕಿರ್ಲಿಲ್ಲ. ಸೊ ಹಾಗಾಗಿ ವಾಪಸ್ ಆಗಿದ್ರು, ಬೆಂಗಳೂರಿಗೆ ವಾಪಸ್ ಆಗಿದ್ರು. ತದನಂತರ ಶಿರ್ಡಿಗೆ ನಿನ್ನೆ ಭೇಟಿಯನ್ನ ಕೊಟ್ಟಿದ್ರು. ಈಗ ಏಕಾಏಕಿ ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟಿರುವಂತದ್ದು ಎಲ್ಲೋ ಒಂದು ಕಡೆ ಹೈಕಮಾಂಡ್ ಏನೋ ಬುಲಾವ್ ಕೊಟ್ಟಿರಬಹುದು, ಆ ಕಾರಣಕ್ಕೆ ತೆರಳಿರಬಹುದು ಅನ್ನುವಂತಹ ಚರ್ಚೆಗಳು ಈಗ ಶುರುವಾಗಿದೆ. ಆದ್ರೆ dk shivakumar ಅವರು ಈಗಾಗಲೇ ಟ್ವೀಟ್ ಮೂಲಕ ಸ್ಪಷ್ಟಪಡಿಸ್ತಿದ್ದಾರೆ, ಹೈಕಮಾಂಡ್ ಯಾವುದೇ ಬುಲಾವನ್ನು ಕೂಡ ಕೊಟ್ಟಿಲ್ಲ, ನಾನು ನನ್ನ ಖಾಸಗಿ ಕಾರ್ಯಕ್ರಮಗಳ ನಿಮಿತ್ತ ನಾನು ಬರ್ತಾ ಇದ್ದೀನಿ, ದೇವಸ್ಥಾನಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ದೀನಿ, ಬಿಟ್ರೆ ಬೇರೆ ಯಾವುದು ರಾಜಕೀಯ ಚರ್ಚೆ ಇಲ್ಲ ಅನ್ನುವಂಥದ್ದನ್ನ ಈಗಾಗಲೇ ಟ್ವೀಟ್ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಆದ್ರೂ ಕೂಡ dk shivakumar ಅವರು ಏಕಾಏಕಿ ದೆಹಲಿಗೆ ಭೇಟಿಯನ್ನ ಕೊಟ್ಟಿರುವಂತದ್ದು ಕುತೂಹಲಗಳಿಗೆ ಕಾರಣ ಆಗಿದೆ. ಅಲ್ಲಿ ರಾಷ್ಟ್ರೀಯ ನಾಯಕರನ್ನ ಏನಾದ್ರೂ ಇವತ್ತು ಭೇಟಿಯನ್ನ ಮಾಡ್ತಾರಾ, ಅವರ ಜೊತೆ ಏನಾದ್ರೂ ಬೇರೆ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗಳನ್ನ ಮಾಡ್ತಾರಾ? ನಾನೇ 5 ವರ್ಷ ಸಿಎಂ ಆಗಿರ್ತೇನೆ, ಯಾವುದೇ ಒಪ್ಪಂದ ಆಗಿಲ್ಲ, ಹಾಗೆ ಮುಂದಿನ 2028ರ ವಿಧಾನಸಭಾ ಚುನಾವಣೆಗೂ ಕೂಡ ನನ್ನ ನಾಯಕತ್ವದಲ್ಲೇ ಹೋಗ್ತೇವೆ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳಿಕೆಯನ್ನ ಕೊಟ್ಟ ನಂತರ dk shivakumar ಅವರಿಗೂ ಕೂಡ ಸಾಕಷ್ಟು ಅಸಮಾಧಾನ ಆಗಿದೆ. ಆ ಕಾರಣಕ್ಕೆ ವರಿಷ್ಠರ ಬಳಿ ಏನಾದ್ರೂ ಚರ್ಚೆಯನ್ನ ಮಾಡೋದಕ್ಕೆ ತೆರಳಿದ್ದಾರಾ ಅನ್ನುವಂತಹ ಅನುಮಾನಗಳು ಕೂಡ ಇದೆ. ಆದ್ರೆ ಈಗಾಗ್ಲೇ ಅವರು ಸ್ಪಷ್ಟವಾಗಿ ಇಲ್ಲ, ಖಾಸಗಿ ಕಾರ್ಯಕ್ರಮಗಳ ನಿಮಿತ್ತ ನಾನು ಬಂದಿರೋದು ಅನ್ನುವಂತ ಟ್ವೀಟ್ ಅನ್ನ ಮಾಡಿರೋದ್ರಿಂದ ಸಹಜವಾಗಿ ಮುಂದೆ ಅವರು ಯಾರನ್ನ ಭೇಟಿ ಮಾಡ್ತಾರೆ, ಇದು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು ಸೌಖ್ಯ.
ಓಕೆ, thank you Shivu ಡೀಟೇಲ್ಸ್ಗೆ.